Hi hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ರು ಯಾರೇ ವೀಡಿಯೋ ನೋಡೋದಾದರೂ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಬಟನ್ ಒತ್ತಿ. ನಿಮಗೆ ನಾವು ಯಾವುದೇ ವೀಡಿಯೋ ಹಾಕಿದರೂ ಫಸ್ಟ್ ಬಂದು ನೋಡ್ಬೋದು. ಲೈಕ್ ಕೊಡಿ, ಶೇರ್ ಕೊಡಿ, ಮರಿಬೇಡಿ. ಹಾಗೆ ನಾನು ಹೊಸ ವಿಷಯದೊಂದಿಗೆ ಇವತ್ತು ಬಂದಿದ್ದೀನಿ. ಏನಂದರೆ ಬಾಯ್ಲ್ಡ್ ರೈಸ್ ಆದಷ್ಟು ಲೇಟಾಗಿ ಬೇಯುತ್ತಲ್ವ, ಆದಷ್ಟು ಬೇಗ ಬೇಯಬೇಕಂದ್ರೆ ಏನು ಮಾಡಬೇಕು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರಿಗೆ ಇಷ್ಟ ಇರುತ್ತೆ ಅದು, ಆದರೆ ಅದು ಲೇಟಾಗಿ ಬೇಯೋಕ್ಕೆ ಲೇಟ್ ಆಗುತ್ತೆ ಅಂತೇಳಿ ತಿನ್ನಲ್ಲ, ಆದಷ್ಟು ವೈಟ್ ರೈಸ್ ತಿಂತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಅದು ಎಷ್ಟು ಮತ್ತು ಕಟ್ಟಿಗೆದ್ದು ಹಾಗೆಯೇ ಕಟ್ಟಿಗೆ ತುಂಬ ಉಳಿಯುತ್ತೆ. ಕಟ್ಟಿಗೆ ಯೂಸ್ ಮಾಡುವವರು ತುಂಬ ಕಟ್ಟಿಗೆ ಅದಕ್ಕೆ ಅಂತೇಳಿ ವೇಸ್ಟ್ ಆಗ್ತಾ ಇರುತ್ತೆ. ಇವಾಗ ಕಟ್ಟಿಗೆ ಎಲ್ಲ ಗೊತ್ತಿಲ್ವ, ಎಲ್ಲರೂ ಗ್ಯಾಸ್ ಗ್ಯಾಸ್ ಅಂತೇಳಿ ಉಪಯೋಗಿಸ್ತಾರೆ. ಕಟ್ಟಿಗೆ ತುಂಬ ಕಡಿಮೆ ಆಗಿದೆ. ಅವರಿಗೆ ನಾನು ಹೇಳ್ತಾ ಇದ್ದೀನಿ ನೋಡಿ, ಬಾಯ್ಲ್ಡ್ ರೈಸ್ ಆದಷ್ಟು ಫಟಾಫಟ್ ಅಂತೇಳಿ ಅನ್ನ ಆಗುತ್ತೆ, ಏನು ಅಷ್ಟೇನು ಟೈಮ್ ತಗೊಂಡಲ್ಲ ತಗೊಳ್ಳಲ್ಲ. ನಾವಂತೂ ಯೂಸ್ ಮಾಡೋದು ಅದೇ. ಅದಕ್ಕೆ ನಿಮಗೂ ಹೇಳಿಕೊಡ್ತೇನೆ ನಾನು ಯಾವ ಥರ ಮಾಡಬೇಕು, ಯಾವ ಥರ ಇಡಬೇಕು ಅಂತೇಳಿ. ನೋಡಿ, ತುಂಬ ಚೆನ್ನಾಗಿ ರೈಸ್ ಆಗಿದೆ. ನೋಡಿ ಯಾವ ಥರ ರೈಸ್ ಇದೆ ಅಂತೇಳಿ, ಬೆಂದಿದೆ, ಬೆಂದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಈ ಥರ ಫಟಾಫಟ್ ರೈಸ್ ಮಾಡೋದು ಯಾವ ಥರ ಯಾವುದ್ರಲ್ಲಿ ಮಾಡಬೇಕು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ಬನ್ನಿ, ಯಾವ ಥರ ಮಾಡೋದು ಅಂತೇಳಿ ನಿಮಗೆ ಹೇಳಿಕೊಡ್ತೇನೆ. ಹಾಗೆ ನೀವು ಮರಿಬೇಡಿ ನಮ್ಮದು ಸಬ್ಸ್ಕ್ರೈಬ್ ಆಗೋಕ್ಕೆ. ಲೈಕ್ ಕೊಡಿ, ಶೇರ್ ಕೊಡಿ. ಇಲ್ಲಿರ ತನಕ ವೀಡಿಯೋ ನೋಡ್ತಾ ಇರೋರ್ಗೆ ಎಲ್ರಿಗೂ ಧನ್ಯವಾದಗಳು. ಇನ್ನು ಲಾಸ್ಟ್ ತನಕ ವೀಡಿಯೋ ನೋಡಿ, ಅರ್ಧ ತನಕ ವೀಡಿಯೋ ನೋಡಬೇಡಿ, ಫುಲ್ಲು ನೋಡಿ. ಎಲ್ಲೋ ವಿಷಯ ಇದ್ದರೆ ಗೊತ್ತ. ನೋಡಿ, ಫಸ್ಟು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೋಬೇಕು. ಈ ಸ್ಟೀಲ್ ಪಾತ್ರೆಯಲ್ಲಿ, ಪಾತ್ರೆಯಲ್ಲಿ ಅಂದರೆ ಸ್ಟೀಲ್ ಪಾತ್ರೆ ಹಾಕಬೇಕು. ಸ್ಟೀಲ್ ಪಾತ್ರೆಯಲ್ಲಿ ಮುಕ್ಕಾಲು ನೀರು ಇಟ್ಟಿದ್ದೇನೆ ನಾನು. ನೋಡಿ, ನೀರು ಕುದೀತಾ ಇದೆ. ಇಷ್ಟು ನೀರು ಕುದಿಬೇಕು ನಾವು ಅಕ್ಕಿ ಹಾಕಬೇಕಂದ್ರೆ. ಇವಾಗ ಈ ಅಕ್ಕಿಯನ್ನು ತಗೊತೇನೆ ನೋಡಿ. ಬಾಯ್ಲ್ಡ್ ರೈಸ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ರೈಸ್ ಯಾರಿಗೆ ಎಲ್ಲ ಇಷ್ಟ ಇರುತ್ತೆ ತಿನ್ನೋಕ್ಕೆ, ಆದರೆ ಏನು ಮಾಡೋದು ಲೇಟ್ ಆಗುತ್ತೆ ಅಂತೇಳಿ ಕೆಲವರು ತಿನ್ನಲ್ಲ. ಅದಕ್ಕೋಸ್ಕರ ಹಾಗೆಯೇ ಇದರ ಮಾಡಿದ ನಮಗೂ ಕಟ್ಟಿಗೆನೂ ಉಳಿಯುತ್ತೆ. ತುಂಬ ಕಟ್ಟಿಗೆ ಪ್ರಯೋಜನ ಇದೆ ಇದರಿಂದ. ಕಟ್ಟಿಗೆ ತುಂಬ ವೇಸ್ಟ್ ಆಗೋದಕ್ಕಿಂತ ಇದು ತುಂಬ ಒಳ್ಳೆಯದು. ತುಂಬ ಚೆನ್ನಾಗಿ ರೈಸ್ ಆಗುತ್ತೆ. ನೋಡಿ ಯಾವ ಥರ ಮಾಡ್ತೀನಿ ಅಂತೇಳಿ. ಇವಾಗ ನೀರು ಕುದೀತಾ ಇದೆ, ನಾನು ಈ ಅಕ್ಕಿಯನ್ನು ಹಾಕ್ತೀನಿ. ಸ್ವಲ್ಪ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಎಲ್ಲ ಹಾಕಿ ಅಕ್ಕಿಯನ್ನು ಆದ ನಂತರ ಇದಕ್ಕೆ ಸ್ವಲ್ಪ ನಾವು ತಿರುಗಿಸ್ಬೇಕು ಸ್ಪೂನಲ್ಲಿ. ಇದರ ಕಡೆ ಸ್ವಲ್ಪ ಹೊತ್ತು ಗಮನ ಕೊಡಬೇಕು, ಯಾಕಂದರೆ ಸ್ವಲ್ಪ ಕುದಿಬೇಕಿದು. ಅಲ್ಲಿ ಹಾಕಿಬಿಟ್ಟು ಹೋಗೋದಲ್ಲ, ಇದಕ್ಕೆ ಸ್ವಲ್ಪ ನಾವು ಚಮಚ ಹಾಕಿ ತಿರುಗಿಸ್ ತಿರುಗಿಸ್ಬೇಕು. ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ ಅಂತೇಳಿ, ಜಾಸ್ತಿ ಏನಲ್ಲ, ರುಚಿಗೆ ಸ್ವಲ್ಪ, ಜಾಸ್ತಿ ಹಾಕೋಕ್ಕಿಲ್ಲ.
ಇದು ಇನ್ನು ಹತ್ತು ನಿಮಿಷ ಅಷ್ಟು ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಇದನ್ನು ಅಲ್ಲೇ ಸ್ವಲ್ಪ ಹೊತ್ತು ನಿಲ್ಲಬೇಕು. ನೀರೆಲ್ಲ ಜಾಸ್ತಿ ಗ್ಯಾಸ್ಗೆ ಬೀಳುವಂಗಿಲ್ಲ, ಗ್ಯಾಸ್ ಬೇಗ ಹಾಳಾಗುತ್ತೆ. ತುಂಬ ಈಸಿಯಾಗಿ ಆಗುತ್ತೆ ಅನ್ನ ಅಂತೂ ಸೂಪರಾಗಿ ಬರುತ್ತೆ ನಿಮಗೆ. ಯಾರೇ ತಿನ್ ಈ ಅನ್ನ ಊಟ ಮಾಡಬೇಕಂದ್ರೆ ಈ ಥರ ಮಾಡಿ. ಈ ಥರ ಒಂದು ಪಾತ್ರೆನೂ ತಗೋಬೇಕು. ಇದಕ್ಕೆ ಅಂತೇಳಿ ಬೇರೆ ಪಾತ್ರೆ ಬರುತ್ತೆ ನೋಡಿ, ನಾನು ತೋರಿಸ್ತೇನೆ ಇವಾಗ. ಈ ಥರ ಪಾತ್ರೆ ನೋಡಿ, ಇದು ಒಂದು ಪಾತ್ರೆ ಇಡೋಕ್ಕೆ ಒಳಗಡೆ, ಒಂದು ಮುಚ್ಚಕ್ಕೆ, ಇದರಲ್ಲಿ ಒಂದು ಚಿಕ್ಕ ನೋಡಿ ಈ ಥರ ಬರುತ್ತೆ. ಅದರಲ್ಲಿ ಒಂದು ಚಿಕ್ಕದು, ಅದನ್ನು ನಾವು ಇಡಬೇಕು, ಅದನ್ನು ನೆನಪಲ್ಲಿ ಇಡಬೇಕು. ಅದು ಅದು ಇಟ್ಟಿಲ್ಲ ಅಂದರೆ ಆಗಲ್ಲ, ಅದು ಇಡಲೇಬೇಕು. ಇವಾಗ ಅಲ್ಲಿ ಹತ್ತು ನಿಮಿಷ ನಾವು ಕುದೀತಾ ಇದೆ ಅಲ್ವಾ ರೈಸ್, ಅದನ್ನು ಇದರಲ್ಲಿ ಇಡಬೇಕು ಈ ಪಾತ್ರೆಯಲ್ಲಿ. ಆ ರೈಸ್ ತಿನ್ನಬೇಕು ಅಂತೇಳಿ ಯಾರಿಗೆ ಇಷ್ಟ ಇದೆಯೋ ಅವರು ಈ ಕುಕ್ಕರನ್ನು ತಗೊಳ್ಳಿ. ತುಂಬ ಇದು ತುಂಬ ವರ್ಷ ಆಯಿತು ನಾವು ತಗೊಂಡು, ತುಂಬ ವರ್ಷ ಆಯಿತು, ತುಂಬ ಸಮಯ ಬರುತ್ತೆ, ಏನೂ ಆಗಲ್ಲ. ನಮ್ಮ ನಾವು ನಾವಿರುವಷ್ಟು ತನಕ ಬರ್ಬೋದು ಈ ಕುಕ್ಕರ್, ಅಷ್ಟು ಇರುತ್ತೆ, ಚೆನ್ನಾಗಿರುತ್ತೆ. ರೈಸನ್ನು ತುಂಬ ವರ್ಷದಿಂದ ನಾವು ಇದೇ ಇದರಲ್ಲಿ ಮಾಡೋದು ನೋಡಿ. ಈ ಥರ ಕುದಿ ಕುದಿಬೇಕು, ಇವಾಗ ಕುದೀತಾ ಇದೆ ನೋಡಿ. ಇಷ್ಟು ಬಂದರೆ ಸಾಕು, ಜಾಸ್ತಿ ಏನು ಬೇಡ. ಕೆಲವರು ಅಂತಾರೆ ಗ್ಯಾಸ್ ವೇಸ್ಟ್ ಆಗುತ್ತೆ ಅಂತೇಳಿ, ಗ್ಯಾಸ್ ಖಂಡಿತವಾಗ್ಲೂ ವೇಸ್ಟ್ ಆಗಲ್ಲ ಇದರಲ್ಲಿ. ನಾವು ಇದರಲ್ಲೇ ಅನ್ನಕ್ಕೆ ಇಡ್ತೀವಿ ಯಾವತ್ತಿದ್ದರೂ, ಕಟ್ಟಿಗೆ ಅಂತೂ ಯೂಸೇ ಮಾಡಲ್ಲ. ಇವಾಗ ನೋಡಿ ಈ ಥರ ಬಾಯಿ ಮುಚ್ಚಿಬಿಟ್ಟು ಫುಲ್ಲು ಗಾಳಿ ಹೋಗೋದಾಗೆ ನೋಡಿ, ಈ ಥರ ಫುಲ್ ಬಾಯಿ ಮುಚ್ಚಿಬಿಟ್ಟು ನಾವು ಆ ಬಾಕ್ಸಲ್ಲಿ ಇಡುವ, ಬಾಕ್ಸ್ ಇದಲ್ವ ಅಲ್ಲಿ ಇಡುವ ಆ ಪಾತ್ರೆಗೆ.
ಈ ರೈಸ್ ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತೇಳಿ ತುಂಬ ಹೊರಗಡೆ ಇದ್ದವರು ತಿನ್ನಲ್ಲ. ಹೊರಗಡೆ ಇದ್ದವರು ತುಂಬ ವೈಟ್ ರೈಸ್ ಯೂಸ್ ಮಾಡ್ತಾರೆ. ವೈಟ್ ರೈಸ್ ಅಷ್ಟೇನು ಒಳ್ಳೆಯದಲ್ಲ, ಬೇಗ ಆಗುತ್ತೆ ಅಂತೇಳಿ ಕೆಲಸ ಕಷ್ಟ ಆಗುತ್ತೆ ಅಂತೇಳಿ ನೋ ನೋಡಿ ಈ ಥರ ಮಾಡಿ. ನಾನು ಇವಾಗ ಇಟ್ಟೆ ಇದರಲ್ಲಿ. ಇವಾಗ ಇದನ್ನು ಕ್ಲೋಸ್ ಮಾಡುವ. ಇವಾಗ ಇದನ್ನು ನಾನು ಕ್ಲೋಸ್ ಮಾಡ್ತೀನಿ. ಇದನ್ನು ಇವಾಗ ಅರ್ಧ ಗಂಟೆ ಇಡಬೇಕಷ್ಟೇ, ಜಾಸ್ತಿ ಏನು ಇಡು ಇಡಬಾರ್ದು. ಅರ್ಧ ಗಂಟೆ ಬಿಟ್ಟು ನೋಡಿ. ವಾಪಸ್ ವಾಪಸ್ ಬಾಯಿ ತೆಗಿತಾ ಇರಬಾರ್ದು, ನಾವು ಒಮ್ಮೆಲೆ ತೆಗಿಬೇಕು. ಪದೇ ಪದೇ ಅದರ ಬಾಯಿ ಓಪನ್ ಮಾಡಬಾರ್ದು, ಕ್ಲೋಸ್ ಆಗೇ ಇರಬೇಕು. ಇವಾಗ ನೋಡಿ ರೈಸ್ ನಾನು ಅರ್ಧ ಗಂಟೆ ಇಟ್ಟಲ್ವ, ನೋಡಿ ರೈಸ್ ಆಗಿದೆ, ಬೆಂದಿದೆ ನೋಡಿ. ಈ ಪಾತ್ರೆ ತುಂಬ ಬಂದು ತುಂಬ ಉಪಯೋಗವಾಗಿದೆ. ಯಾರಿಗೆ ಬೇಕು ಅವರು ತಗೊಳ್ಳಿ. ಈ ಥರ ಅನ್ನ ಮಾಡಿ ತುಂಬ ಸಮಯನೂ ಉಳಿಯುತ್ತೆ ನಮಗೆ, ಕ್ವಿಕ್ಕಾಗಿ ಮಾಡಿ ಮಾಡ್ಕೋಬೋದು. ಇವಾಗ ಇದನ್ನು ಬಸಿಯುವ, ಇದರ ನೀರು ಬಸಿಬೇಕು. ಇವಾಗ ನೋಡಿ ಅನ್ನ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಉದುರು ಉದುರಾಗಿ ಬಂದಿದೆ ಅಲ್ವಾ? ಇದೇ ಥರ ಬರುತ್ತೆ. ನೀವು ಟ್ರೈ ಮಾಡಿ. ಹಾಗೆಯೇ ಈ ಪಾತ್ರವನ್ನು ತಗೊಳ್ಳಿ, ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ, ಅಷ್ಟೇನು ರೇಟ್ ಇಲ್ಲ. ಯಾರ್ಯಾರಿಗೆ ಇಷ್ಟ ಆಯಿತೋ ವೀಡಿಯೋ ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಶೇರ್ ಕೊಡಿ. ಹೊಸ ಹೊಸ ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ. ನಿಮ್ಮದು ಸಪೋರ್ಟ್ ನಮಗೆ ಅತ್ಯಗತ್ಯ. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡೋರಿಗೆ ಎಲ್ರಿಗೂ ಧನ್ಯವಾದಗಳು. ಹಾಗೂ ಹೊಸೊಬ್ರು ಯಾರೋ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you all, bye bye.